ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಇಲ್ಲ, ಕಟ್ಟಾಕೋಣ ಸರ್. ಒಂದೊಂದು ಕೈರಲ್ಲಿ ಕಟ್ಟಾಕ್ಬಿಟ್ಟು.
ಪಕ್ಕಲ್ ಹಾಕ ಸರ್.
ಲಾಕ್ ಆಗುತ್ತೆ.
ಹಿಂದೆ ಬರ, ಹಿಂದೆ ಬರ,
ಸರ್, ಯಾರನ್ನೋ ಒಬ್ರು ಇಲ್ಲಿ ಕಟ್ಬೇಕು ಸರ್, ಕಾಲು ಕೈ.
ಆ ಕಡೆ ಹೋಗ್ಬಿಡಿ, ಬಾವಿ ಕಡೆ ಹೋಗ್ಬಿಡಿ.
ಏನಾಗಿದೆ? ಇಲ್ಲಿ ಬನ್ನಿ, ಇಲ್ಲಿ ಸರ್, ಇನ್ನೂ ಹುಳ ಆಗಿದೆ.
ಈ ಕಡೆ ಬಾ, ಕೊಂಬತ್ರ ಹೋಗ್ಬಾ.
ಹುಳಾಗಿ உள்ள ಹುಳಾಗಿದಿಲ್ಲ.
ಹುಳ ಅಂದ್ರೆ ಓಲ್ಡ್ ವೂಂಡ್ ಆದ್ರೆ ಮಾತ್ರ ಹುಳ ಆಗೋದು.
ಹಾ ಹಾ
ಫ್ರೆಶ್ ಆದ್ರೆ ಆಗಲ್ಲ.
ஒரு இன்ச்சுக்கு மேல உள்ள போய்க்குது.
ಅದು ಆಯಿಂಟ್ಮೆಂಟ್ ಗಾಜ್ ಮಾಡಿ ಇಡು.
ಫಾರೆಸ್ಟ್ ಅವರು ಇನ್ನೂ ಇಬ್ರು ಬರ್ತಾ ಇದ್ದಾರೆ.
ಬೇಡ, ಹುಳ ಬಿದ್ದಿದ್ರೆ ಮಾತ್ರ.
இங்க ஒரு 2 இன்ச்சுக்கு மேல ஆழாயிட்டு இருக்குது. பழைய அடின்னு நினைக்கிறது. பழைய அடி 2 இன்ச்சுக்கு மேல.
ಈ ಒಳಗಡೆ ಇದು ಮಾಡಿ.
நம்ம வெட்டினரி டிபார்ட்மெண்ட்டு செக் ரெடி பண்ணுகிறாங்க.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.